ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮಂಡಕ್ಕಿ ಮತ್ತು ಮೊಟ್ಟೆ ಯೂಸ್ ಮಾಡಿಕೊಂಡು ಒಂದು ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಯಾವ ರೀತಿ ಮಾಡೋದು ಕ್ವಿಕ್ಕಾಗಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಇದು ಮಂಡಕ್ಕಿ ಒಗ್ಗರಣೆ ಮಾಡೋದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 3 ಮೊಟ್ಟೆ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಉಪ್ಪು, ಅರಿಶಿನ, ಹಾಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ಸೊ ಫಸ್ಟು ಈಗ ಮಂಡಕ್ಕಿನ ನೆನೆಸ್ಕೊತೀನಿ. ಮಂಡಕ್ಕಿ ನೆನೆಸ್ಬಿಟ್ಟು ಒಗ್ಗರಣೆ ಹಾಕೊಳ್ಳೋದ್ರೊಳಗೆ ಮಂಡಕ್ಕಿ ಒಂದು ಸ್ವಲ್ಪ ನೆನೆಯುತ್ತೆ, ಹಾಗಾಗಿ ಫಸ್ಟ್ ನೆನೆಸ್ಕೊಂಡ್ಬಿಡ್ತೀನಿ. ಸೊ ಒಂದು 2 ಜಗ್ಗಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ, ಸಾಕಿಷ್ಟು. ಅಷ್ಟು ಹಾಕ್ಕೊತೀನಿ ಮಂಡಕ್ಕಿನ. ಜಾಸ್ತಿ ಹೊತ್ತು ನೆನೆಸೋದು ಬೇಡ, ನೀರಲ್ಲಿ ಎದ್ಬಿಟ್ಟು ತೆಗೆದ್ರೆ ಸಾಕು, ಅದು ಹಂಗೆ ನೆನ್ಕೊಂಡ್ಬಿಡುತ್ತೆ ನೀರಲ್ಲಿ. ಅದು ಸ್ವಲ್ಪ ಹಿಂಗೆ ಮುಳುಗಿದ್ರೆ ಸಾಕು. ಮೊಟ್ಟೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಸಾಕಿಷ್ಟು, ತೆಗೆದುಬಿಡ್ತೀನಿ. ನೀರೆಲ್ಲ ಒಂದು ಸ್ವಲ್ಪ ಹಿಂಗೆ ಬಸ್ಬಿಡಿ, ಹಿಂಗೆ ಹಿಂಗಂತೂ ಹೋಗ್ಬಿಡುತ್ತೆ. ಇಷ್ಟೇ. ನಾನು ಒನ್ ಟೈಮಿಂಗ್ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಸ್ವಲ್ಪ ನೆನೆಸ್ಕೊತಾ ಇದ್ದೀನಿ ಅಷ್ಟೇ. ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಮಾಡಬೇಕು ಅನ್ನೋದ್ರ ಮೇಲೆ ಮಂಡಕ್ಕಿ ಡಿಪೆಂಡ್ ಆಗುತ್ತೆ. ನೋಡಿ, ಫುಲ್ ಇದು ತುಂಬ ಇತ್ತು, ನೀರೆಲ್ಲ ಹಾಕಿ ತೆಗಿತಾ ಇದ್ದಂಗೆ ಎಷ್ಟು ಕಮ್ಮಿ ಆಯಿತು ಕ್ವಾಂಟಿಟಿ. ಅದೀಗ ಒಗ್ಗರಣೆ ಹಾಕೋಷ್ಟ್ರೊಳಗೆ ಇನ್ನೂ ಕಮ್ಮಿ ಆಗಿಬಿಡುತ್ತೆ. ಸಾಕಿಷ್ಟು. ಈಗ ಒಗ್ಗರಣೆಗೆ ಇಟ್ಕೊತೀನಿ. ಒಗ್ಗರಣೆಗೆ ಸ್ವಲ್ಪ ಆಯಿಲು, ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ, ಆಮೇಲೆ ಮುಂದಿನ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋಣ. ಎಣ್ಣೆ ಕಾದಿದೆ, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸಾಸಿವೆ, ಈರುಳ್ಳಿ ಒಂದು 4 ಈರುಳ್ಳಿ ಕಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಹಂಗೆ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ.
ಹಾಗೆ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಒಂದು 5-6 ಹಸಿಮೆಣ್ಸಿನ್ಕಾಯಿನ ಉದ್ದುದ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿಗಿನ್ನೂ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಮೊಟ್ಟೆ ಎಲ್ಲ ಹಾಕೊಂತೀವಲ್ಲ, ಫ್ಲೇವರು ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕೊಂತೀನಿ. ಉಪ್ಪು ಹಾಕೊಂಡ್ರೆ ಸ್ವಲ್ಪ ಈರುಳ್ಳಿ ಬೇಗ ಫ್ರೈ ಆಗಿಬಿಡುತ್ತೆ. ಆಮೇಲೆ ಕಮ್ಮಿ ಆಯಿತು ಅಂದರೆ ಮತ್ತೆ ಇನ್ನೊಂದ್ಸರಿ ನೋಡ್ಬಿಟ್ಟು ಹಾಕೊತೀನಿ. ಸಾಕಿಷ್ಟು. ಈಗ ಮಂಡಕ್ಕಿ ನೆನೆಸಿ 1 ಅವರ್ ಆಗೋಯ್ತು. ಕರೆಂಟ್ ಹೋಗಿತ್ತು ಅಂತ ಹೇಳ್ಬಿಟ್ಟು ಮಾಡೇ ಇರಲಿಲ್ಲ ಅಡುಗೆ, ಸುಮ್ಮನೆ ಆಗ್ಬಿಟ್ಟಿದ್ವಿ. ಮತ್ತೆ ಇವಾಗ ಕರೆಂಟ್ ಬಂತು. ಕರೆಂಟ್ ಹೋದಾಗ ಎಲ್ಲ ಫುಲ್ ಅಡುಗೆ ರೂಮ್ ಎಲ್ಲ ಕತ್ಲು ಕತ್ಲು ಥರ ಕಾಣಿಸ್ತಾ ಇತ್ತು, ವಿಡಿಯೋ ಕ್ಲಿಯರಿಟಿ ಬರ್ತಾ ಇರಲಿಲ್ಲ ಅಂತ ಸುಮ್ಮನೆ ಆಗ್ಬಿಟ್ವಿ. ಮತ್ತೆ 1 ಅವರ್ 1.5 ಅವರ್ ಆಯ್ತು ಅನ್ಸುತ್ತಲ್ಲ,
ಒಂದು ಗಂಟೆ ಆಯಿತು, ಒಂದು ಗಂಟೆ ಮೇಲೆ ಆಯಿತು.
ಇವಾಗ ಮತ್ತೆ ಪವರ್ ಬಂದಾಗ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಹೌದು,
ಮಂಡಕ್ಕಿ ಎಲ್ಲ ಫುಲ್ಲು ನೆನ್ಬಿಟ್ಟೈತೆ.
ಅವನಿಂದ ಅವೆಲ್ಲ ಗಟ್ಟಿ ಆಗ್ತಿದಾವಲ್ಲ.
ನೆನ್ಬಿಟ್ಟು ಅವಾಗ ಸ್ವಲ್ಪ ಡ್ರೈ ಥರ ಆಗ್ತೈತೆ.
ಹೌದು,
ಅವಾಗೆ ಮಾಡ್ಕೊಂಡ್ರೆ ಚೆನ್ನಾಗಿ ಸ್ಮೂತ್ ಥರ, ಸ್ವಲ್ಪ ಸ್ಮೂತ್ ಆಗಿರ್ತವೆ.
ಆದರೂ
ಹೊರಗಡೆ ಬಿಸಿಲು ಬೇರೆ ಜಾಸ್ತಿ ಐತಲ್ಲ, ಹಂಗೆ ಡ್ರೈ ಥರ ಆಗ್ತವೆ.
ನೋಡು ನೋಡು ಒಗ್ಗರಣೆ ಏನಾಯ್ತು ನೋಡು.
ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು. ಎಲ್ಲ ಅರ್ಧಂಬರ್ಧ ಬೇಯಿಸಿದ್ರೆ ಎಲ್ಲ ಹಸಿ ಹಸಿ ಸ್ಮೆಲ್ ಥರ ಇರುತ್ತೆ.
ಅದು ಅವಲ್. ಹೌದು, ಇದು ಮಂಡಕ್ಕಿ ಉಸ್ಲಿ ಅಲ್ಲ, ಅದು ಹಸಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಟೇಸ್ಟ್ ಸಖತ್ತಾಗಿರುತ್ತೆ.
ಬರೀ ಮಂಡಕ್ಕಿ ಹಾಕಿ ಮಂಡಕ್ಕಿ ಉಸ್ಲಿ ಮಾಡ್ಕೊಳ್ಳೋದಕ್ಕೂ ಮಂಡಕ್ಕಿ ಜೊತೆಗೆ ಮೊಟ್ಟೆ ಹಾಕ್ಬಿಟ್ಟು ಮಾಡ್ಕೊಳ್ಳೋದಕ್ಕೂ ಟೇಸ್ಟ್ ತುಂಬಾನೇ ಡಿಫ್ರೆಂಟ್ ಇರುತ್ತೆ.
ಹೌದು, ಇಲ್ಲಿ ಮಂಡಕ್ಕಿ ಎಗ್ ಮೊಟ್ಟೆ ರೆಡಿಯಾಗಿದೆಯಾ?
ಮೊಟ್ಟೆ 3 ತಗೊಂಡಿದ್ದೀನಿ ನಾನು.
ಮೊಟ್ಟೆ ರೆಡಿಯಾಗಿದೆ.
ಸ್ವಲ್ಪ ಕ್ವಾಂಟಿಟಿ ಮಾಡ್ಕೊತಾ ಇದ್ವಲ್ಲ, ಹಂಗಾಗಿ 3 ಎಗ್ಗು ತಗೊಂಡಿದ್ದೀನಿ.
ಸಾಕು, ಮಸ್ತಾಗುತ್ತೆ. 3 ಎಗ್ ಅಂದರೆ, 3 ಮೊಟ್ಟೆ ಅಂದರೆ ಬೇಜಾನ್ ಆಯಿತು. ಮಂದ ಇರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ.
ಇನ್ನೊಂದು ನಿಮಿಷ ಫ್ರೈ ಆಗಲಿ, ಆಮೇಲೆ ಟೊಮೊಟೊ ಆ್ಯಡ್ ಮಾಡ್ಕೊತೀನಿ. ಈಗ 2 ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡ ದೊಡ್ಡದಾಗಿ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕ, ಎಷ್ಟು ಚಿಕ್ಕ ಚಿಕ್ಕದಾಗುತ್ತಾ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತಲ್ವ ಹುಳಿ, ಹಂಗಾಗಿ
ಎಷ್ಟು ಟೊಮೊಟೊ ಹಾಕೊಂಡಿರೋದು?
2 ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ.
ಓಕೆ.
ಇದೇನು ಕಲರ್ ಕಲರ್ ಕಾಣಿಸ್ತಾ ಇದೆ. ಒಳ್ಳೆ.
ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ, ಆಮೇಲೆ ಮೊಟ್ಟೆ ಹೊಡೆದ್ಬಿಟ್ಟು ಹಾಕೊಂತೀನಿ.
ಎಗ್ ರೈಸ್ ಮಾಡ್ತಾರಲ್ಲ, ಆ ಥರನಾ? ಹೆಂಗೆ ಇದು ಕತೆ?
ಸ್ವಲ್ಪ ಅದೇ ಥರ.
ಬಟ್ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್.
ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕೊಂಡಿಲ್ಲ ನಾನು ಇದಕ್ಕೆ. ಮತ್ತೆ ಸ್ವಲ್ಪ ಕಲರ್ಗೆ ಅರಿಶಿನ ಹಾಕೊಂತೀನಿ.
ಅರಿಶಿನ ಪುಡಿ ಕಲರ್ಗೋಸ್ಕರ.
ಒಂದು 2 ನಿಮಿಷ ಫ್ರೈ ಆಗಲಿ ಈಗ ಇದು.
ಅಲ್ಲ, ಮೊಟ್ಟೆ ಹೊಡೆದು ಒಂದು ಲೋಟದಲ್ಲಿ ಹಾಕಂತಾರಲ್ಲ, ಆ ಥರ ಮಾಡ್ತೀಯಾ, ಡೈರೆಕ್ಟಾಗಿ ಹೊಡೆದಾಕ್ತೀಯಾ ಅಂತ ಕೇಳಿದೆ.
ಡೈರೆಕ್ಟಾಗಿ ಹೊಡೆದಾಕ್ತೀನಿ. ಇದೇನು ಹೊಸ ಮೊಟ್ಟೆ ಇಲ್ಲ. ಹಳೆ ಸ್ಟಾಕ್ ಆದ್ರೆ ಕೆಟ್ಟೋಗಿರುತ್ತಂತ ಡೌಟ್ ಇರುತ್ತೆ.
ಹೌದು.
ಇದು ಸ್ಟಾಕ್ ಅಲ್ಲೇ ನಿನ್ನೆ ಇನ್ನೂ ತಗೊಂಡಿರೋ ಮೊಟ್ಟೆ.
ಯಾರಿಗೆ ಗೊತ್ತು ಅಂಗಡಿಗೆ ಎಷ್ಟು ದಿನ ಇಟ್ಕೊಂಡಿರ್ತಾರಂತ.
<laughs> ಏನಿಲ್ಲ, ಅಂಗಡಿನಾಗ ಬೇಗ ಬೇಗ ಸೇಲ್ ಆಗ್ತಾ ಇರುತ್ತೆ.
ಅಂದರೆ ನಮ್ಮ ಈ ಅಂಗಡಿಯಲ್ಲಿ ಮೊಟ್ಟೆ ತುಂಬ ಸೇಲ್ ಆಗುತ್ತೆ.
ನಾವು ತಗೊಂಡ್ಬರೋ ಅಂಗಡಿಯಾಗೆ ತುಂಬಾ ಸೇಲ್ ಆಗ್ತಾ ಇರುತ್ತೆ.
ಅದು ಯಾವಾಗ ಹೋದ್ರೆ ಮೊಟ್ಟೆ ಖಾಲಿನೇ ಆಗಿರುತ್ತೆ ಹೊರತಾಗಿ ಸ್ಟಾಕ್ ಇರೋದಿಲ್ಲ.
ಇದಕ್ಕೆ ತೆಂಗಿನಕಾಯಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನನ್ನ ಹತ್ರ ತೆಂಗಿನಕಾಯಿ ಇಲ್ಲ ಅಂತ ಹಾಕೊಂತ ಇಲ್ಲ. ತೆಂಗಿನಕಾಯಿ ಇತ್ತು ಅಂದ್ರೆ ಹಾಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆ, ತೆಂಗಿನಕಾಯಿ ಹಾಕ್ಬಿಟ್ರೆ ಸೂಪರ್ ಟೇಸ್ಟ್.
ಹಸಿ ತೆಂಗಿನಕಾಯಿನ ಹಾಕೊಂಡ್ರೆ.
ಕೊಬ್ಬರಿ ಟೇಸ್ಟ್ ಬರಲ್ಲ, ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ಲ, ಎಣ್ಣೆ ಅಂಶ.
ಈಗ ಮೊಟ್ಟೆ ಹೊಡೆದ್ಬಿಟ್ಟು ಹಾಕ್ತೀನಿ.
ಸಾಫ್ಟ್ ಇರೋದಿಲ್ಲ. ಏನಾದರೂ ಒಂದು ಕೆಟ್ಟೋಗಿರ್ಬೇಕು ಅಷ್ಟೇ.
ಇಲ್ಲ, ಕೆಟ್ಟೋಗಿರಲ್ಲ.
ಅಷ್ಟು ಕಾನ್ಫಿಡೆನ್ಸ್,
ಇಷ್ಟು ಇಷ್ಟು ದಿವಸದಾಗಿ ಯಾವತ್ತೂ ಕೆಟ್ಟೋಗಿಲ್ಲ.
ಅಷ್ಟು ಕಾನ್ಫಿಡೆನ್ಸು ಮೊಟ್ಟೆ ಮೇಲೆ, ಮೊಟ್ಟೆ ಮೇಲೆ, ಹೊಡೆದಾಕೋರ ಮೇಲೆ ಗೊತ್ತಿಲ್ಲ, ಅಷ್ಟು ಕಾನ್ಫಿಡೆನ್ಸು.
ಅಂಗಡಿಯ ಮೇಲೆ.
ಅಂಗಡಿಯವ್ರ ಮೇಲೆ ಕಾನ್ಫಿಡೆನ್ಸ್, ಮೊಟ್ಟೆ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ಅಂಗಡಿಯವ್ರ ಮೇಲೆ ಕಾನ್ಫಿಡೆನ್ಸ್.
ಮೂರು ಮೊಟ್ಟೆನೂ ಹೊಡೆದಾಕ್ತೀನಿ
ಓಕೆ, ಗ್ರೇಟ್. ಮೂರು ಮೊಟ್ಟೆ ಸೂಪರ್ ಬಂದಿದೆ.
ತಾನೆ?
ಮಿಕ್ಸ್ ಮಾಡ್ಬೇಕು ಬೇಗ, ಮತ್ತೆ ಹಂಗೆ ಬಾಯ್ಲ್ಡ್ ಆಗ್ಬಿಡುತ್ತೆ, ಹಾಫ್ ಬಾಯ್ಲ್ಡ್ ಆಗ್ಬಿಡುತ್ತೆ.
ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ.
ಲಾಸ್ಟ್ ಟೈಮ್ ಮಾಡಿದಾಗ ಉಸ್ಲಿ ಕಾಯಿ ತುರಿ ಹಾಕಿದ್ವಲ್ಲ, ಸಖತ್ತಾಗಿತ್ತು, ಸಾಫ್ಟಾಗಿತ್ತು ತಿನ್ನೋದಕ್ಕೆ. ಅದ್ರ ಜೊತೆ ಜೊತೆಗೆ ಮಂಡಕ್ಕಿ ಉಸ್ಲಿ ಸಮೇತ ಎಷ್ಟು ಸಾಫ್ಟಾಗಿತ್ತು.
ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ.
ಓಕೆ, ಹಾಕೊಳ್ಳಿ.
ಅದು ಅವಾಗ ಒಂದು 0.75% ಬೆಂದಿದೆ ಮೊಟ್ಟೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ.
ಜಾಸ್ತಿ ಫ್ರೈ ಮಾಡ್ತಾ ಇದ್ರೆ ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಅವಾಗವಾಗ ಸೆಂಟ್ರಲ್ಲಿ ಬಿಟ್ಟು ಬಿಟ್ಟು ಹಂಗೆ ಆಡ್ಸಿದ್ವಿ ಅಂದರೆ ಹಿಂಗೆ ಮೊಟ್ಟೆ ಹಿಂಗೆ ಉಂಡೆ ಉಂಡೆ ದಪ್ಪ ಹಂಗೆ ಇರುತ್ತೆ. ನಿಮಗೆ ಜಾಸ್ತಿ ಎಲ್ಲ ಪುಡಿ ಪುಡಿ ಆಗಬೇಕು ಅಂದರೆ ಜಾಸ್ತಿ ಹಿಂಗೆ ಆಡಿಸ್ಕೊತಾನೇ ಇರ್ರಿ. ನೋಡಿ, ಆಲ್ರೆಡಿ ಮೊಟ್ಟೆ ಎಲ್ಲ ಚೆನ್ನಾಗಿ ಬಾಯ್ಲ್ ಆಯಿತು ನೀಟಾಗಿ. ಈಗ ನೋಡಿ, ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಮಂಡಕ್ಕಿ ಹಾಕೊಂತೀನಿ. ನಾನು ನೆನೆಸ್ಕೊಳ್ಳೋದಕ್ಕಿಂತ ಮುಂಚೆ ಇಷ್ಟು ಇತ್ತು ಮಂಡಕ್ಕಿ.
ಹೌದು.
ಇವಾಗ ನೆನ್ಬಿಟ್ಟು ಇಷ್ಟು ಇಷ್ಟ ಆಗೈತೆ. ಈಗ ಅಷ್ಟು ಸುರುಕೊಂತೀನಿ. ಮಂಡಕ್ಕಿ ಹಾಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಂಡಕ್ಕಿ ಏನು ಕಟ್ಟಾಗೋದು, ಪೀಸ್ ಪೀಸ್ ಆಗೋದೇನು ಆಗೋದಿಲ್ಲ. ಅದು ನೆಂದಿರುತ್ತೆ ಎಲ್ಲ, ಸಾಫ್ಟ್ ಆಗಿರುತ್ತಲ್ಲ, ಏನು ಕಟ್ ಆಗಲ್ಲ.
ಅಲ್ಲ, ಅದು ಹೌದು. ಬಟ್ ಮಂಡಕ್ಕಿ ಎಷ್ಟೇ ತಿರುಗಿದ್ರೂ ಹಂಗೆ ಇರುತ್ತೆ, ಇನ್ನೂ ಸಾಫ್ಟ್ ಆಗುತ್ತೆ.
ಈಗ ಕಲರ್ಫುಲ್ಲಾಗಿ ಕಾಣಿಸ್ತಾ ಐತೆ ಅನ್ಸುತ್ತಲ್ಲ.
ಟಿಫನ್ ಆಯ್ತು ಅವಲೇ?
ಅವಾಗೆ ಟಿಫನ್ ಆಗಿ ಊಟಕ್ಕೆ ಮಾಡ್ಕೊಂತ ಇದೀವಿ ಮಂಡಕ್ಕಿ ಉಸ್ಲಿನ.
ಮಧ್ಯಾಹ್ನ ಊಟಕ್ಕೆ ಮಂಗಳಕ್ಕೆ ಉಸ್ಲಿ ಮಾಡ್ತಾ ಇದೆ.
ಆಕ್ಚುಲಿ ಬೆಳಗ್ಗೆ ಮಾಡ್ಬೇಕು ಅಂತಾನೆ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದು. ಆ ಕರೆಂಟ್ ಹೋಗಿದ್ದಕ್ಕೆ ಎಲ್ಲ ಫುಲ್ ಅಡುಗೆ ಮನೆಯಾಗೆಲ್ಲ ಕತ್ಲೆ ಕತ್ಲೆ ಇದ್ದಿದ್ದಕ್ಕೆ ಬೆಳಗ್ಗೆ ಸ್ಕಿಪ್ ಆಯ್ತು, ಮಧ್ಯಾಹ್ನಕ್ಕೆ.
ಹೆಂಗೋ ಬೇಗ ಅನ್ನ ಮಾಡಿದ್ಗೆ ಬೆಸ್ಟ್ ಆಯಿತು, ಊಟ ಆಯಿತು, ಟಿಫನ್ ಆಯಿತು. ಕರೆಂಟ್ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿದರೆ ಅಷ್ಟೇ, ಮಧ್ಯಾಹ್ನ ಊಟ ರೆಡಿ ಆಗ್ಬೇಕಾಗಿತ್ತು.
ವಿಡಿಯೋ ಮಾಡೋದಕ್ಕೆ ಏನೇನೆಲ್ಲ ಸಾಹಸ ಮಾಡ್ತಾ ಇದ್ದೀನಿ.
ತುಂಬ ಕಾಳಜಿಯಿಂದ ವಿಡಿಯೋ ಮಾಡಿದ್ರೆ ರಿಸಲ್ಟ್ ಚೆನ್ನಾಗಿರುತ್ತೆ.
ಆಯ್ತು ನೋಡಿ, ಇಷ್ಟು ಎಲ್ಲ ಮಿಕ್ಸ್ ಆಯ್ತು ಚೆನ್ನಾಗಿ. ತಟ್ಟೆ ಹಾಕೊಂಡು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
One more one more.
Colours ಕನ್ನಡದಾಗ ಬರ್ತಾರಲ್ಲ,
One more one more.
One more one more
One more one more one more ಪ್ಲೇಟಾ, one more ಮೊಟ್ಟೆನಾ?
One more ಮಂಡಕ್ಕಿ ಉಸ್ಲಿ.
One more one more
Already ನಾವು ಟಿಫನ್ ಮಾಡಿದೀವಿ, ಟೇಸ್ಟ್ ನೋಡೋದಕ್ಕೋಸ್ಕರ ಸ್ವಲ್ಪ ಹಾಕೊಂತೀನಿ.
once more once more ಅಂತ ಹಾಕು. ಬಟ್ ಚೆನ್ನಾಗಿ ಉದುದ್ರೆ ಬರುತ್ತಲ್ಲ ಇದು ಮಂಡಕ್ಕಿ, ಅಂಟ್ಕೊಳ್ಳೋದಿಲ್ಲ.
ಚೆನ್ನಾಗಿ ಬಂದೈತೆ. ಅಷ್ಟೇ. ಈಗ ಟೇಸ್ಟ್ ನೋಡ್ಕೊ, ತಗೋ ನೀನು ಟೇಸ್ಟ್ ನೋಡೋದು.
ಅದಕ್ಕೊಂದು ಸ್ಪೂನ್ ಹಾಕಿ ಕೊಡ್ರಿ ಮೇಡಮ್ ಅವರೇ. ಓಕೆ, ಈಗ ನಾವು ಟೇಸ್ಟ್ ನೋಡ್ತೀವಿ, ನೀವು ವೀಡಿಯೋ ಮಾಡಿ. ಇನ್ನೂ ಬಿಸಿ ಇದೆ, ಬಿಸಿ ಬಿಸಿ ಕಾಣಿಸ್ತಾ ಇದೆ. ಈಗ ಸ್ವಲ್ಪ ಆರಿಸ್ಕೊಂತೀನಿ, ಯಾಕಂದರೆ ಇದು ಬಿಸಿ ತಿಂದರೆ ಗೊತ್ತಲ್ಲ.
ಬಾಯೆಲ್ಲ ಆಮ್ಲೆಟ್ ಆಗ್ಬಿಡುತ್ತೆ.
ನಾನೀಗ ಸ್ವಲ್ಪ ಮೆಣಸಿಕಾಯಿ, ಸ್ವಲ್ಪ ಮೊಟ್ಟೆ ಇರೋ ಪೀಸು ಟೋಟಲ್ಲಿ ತಗೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇದೆ.
ಚೆನ್ನಾಯ್ತಾ?
ಸಖತ್ತಾಗಿದೆ. ಮೊಟ್ಟೆ ಫ್ಲೇವರು ಮತ್ತು ಈ ಕೊತ್ತಂಬರಿ ಸೊಪ್ಪು, ಹಸಿ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಒಂದು ಸ್ಮೆಲ್ ಗಮ್ ಅಂತ ಇದೆ. ತುಂಬ ಸಖತ್ತಾಗಿದೆ.
ನನಗೆ
ಸೂಪರ್. ನೀನು ತಿನ್ನಿಸ್ ನೋಡು. ಈಗ ಅಮ್ಮನವ್ರಿಗೆ ಹೆಂಗಿದೆ ಟೇಸ್ಟ್?
ಸಖತ್ತಾಗೈತೆ. ಚೆನ್ನಾಯ್ತಲ್ಲ?
ನೀವು ಈ ಥರ ಮನೆಯಲ್ಲಿ ಡಿಫ್ರೆಂಟಾಗಿ ಎಗ್ ಉಸ್ಲಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಟೇಸ್ಟ್ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
10ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ?
ಎಗ್ ಉಸ್ಲಿ ಸಖತ್ತಾಗಿದೆ. 10ಕ್ಕೆ 9 ಕೊಡ್ತಾಯಿದ್ದೀನಿ. 9 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ.
10ಕ್ಕೆ 10 ಕೊಡಲ್ಲೇ.
10ಕ್ಕೆ 10 ಕೊಡ್ಬೋದು, ಕೊಡೋಷ್ಟಿದೆ. ಬಟ್ ನಾನು 10ಕ್ಕೆ 9 ಕೊಡ್ತೀನಿ. ಚೆನ್ನಾಗಿದೆ, ಅದಕ್ಕೋಸ್ಕರ ಸೂಪರ್ ಆಗಿದೆ.
ತೆಂಗಿನಕಾಯಿ ಹಾಕಿದ್ರೆ ಇನ್ನೂ ಸಖತ್ತಾಗಿರ್ತಾ ಇತ್ತಲ್ಲ.
ಅದಕ್ಕೆ 1% ಕಮ್ಮಿ. ತೆಂಗಿನಕಾಯಿ ಹಾಕಿದರೆ 10ಕ್ಕೆ 10 ಬರ್ತಾಯಿತ್ತು ಅಲ್ವಾ?
ಖಾಲಿ ಆಯ್ತಾ?
ತಗೋ, ಬೇಕಾ? ಚೆನ್ನಾಗಿದಾ?
ಸಖತ್ತಾಗೈತೆ. ನಾನು ಮಾಡಿರೋದಲ್ಲ. ಮೊಟ್ಟೆ ಹಾಕಿರೋದಕ್ಕೆ ಒಂಥರ ಟೇಸ್ಟ್ ಚೆನ್ನಾಯ್ತಲ್ಲ. ಮಂಡಕ್ಕಿ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ.
ಎಷ್ಟೋ ಜನ ಮಂಡಕ್ಕಿ ಉಸ್ಲಿ ಅಂದರೆ ಮೂಗು ಮುರಿತಾರೆ, ಮುಖ ಮುರಿತಾರೆ, ಅಂದರೆ ಏನು ಚೆನ್ನಾಗಿರುತ್ತೆ ಅಂತ.
ಅಲ್ಲ, ಅದು ಸಾಫ್ಟಾಗಿ ಮೆತ್ತಗಿರುತ್ತೆ ಅಂತ.
ಅಲ್ಲ, ಏನೋ ಒಂಥರ ಅವ್ರಿಗೆ ಅದರಲ್ಲಿ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ಅವ್ರು ಒಂದ್ಸಲ ಟೇಸ್ಟ್ ಮಾಡಿಬಿಟ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ.
ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಹಾಂ, ಕಮೆಂಟ್ ಮಾಡಿ. Thanks for watching.